Tax ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಟ್ರೆಂಡಿಂಗಲ್ಲಿರುವಂಥ ಒಂದು ಟಾಪಿಕ್. ಅದರಲ್ಲೂ ಪಾಪ್ಕಾರ್ನ್ ಮೇಲೆ ಹಾಕಿರುವಂಥ Tax. ಪ್ಲೇನ್ ಪಾಪ್ಕಾರ್ನ್ ಆದರೆ 5%, ಸಾಲ್ಟ್ ಆ್ಯಡ್ ಮಾಡಿದ್ರೆ 12%, ಅದೇ ಕ್ಯಾರಮಲ್ ಆದರೆ 18% Tax. ಇನ್ನು ರೋಟಿ ತಿಂದರೆ 5%, ಪರೋಟ ತಿಂದರೆ 18%. ಬುಕ್ ತಗೋಬೇಕು ಅಂದರೆ 0% Tax, ಅದೇ ನೋಟ್ಬುಕ್ ತಗೋಬೇಕು ಅಂದರೆ 12% Tax. ಅಂದರೆ ಓದೋದಕ್ಕೆ ಇಲ್ಲಿ Tax ಕಟ್ಟಬೇಕಾಗಿಲ್ಲ, ಬಟ್ ಅದನ್ನ ಬರೀಬೇಕು ಅಂದರೆ 12% ಎಕ್ಸ್ಟ್ರಾ Tax. ಇನ್ನು ಸೆಕೆಂಡ್ ಹ್ಯಾಂಡ್ ಕಾರ್ ತಗೋಬೇಕು ಅಂದ್ರೂ ಕೂಡ ಡಿಪ್ರಿಸಿಯೇಷನ್ ಮೇಲೆ 18% Tax. ಲಕ್ಸುರಿ ಗೂಡ್ಸ್ ಆದಂಥ ಗೋಲ್ಡ್ ಮತ್ತು ಡೈಮಂಡ್ಸ್ಗೆ ಜಸ್ಟ್ 3 to 5% tax ಅಷ್ಟೇ. ಬೇಸಿಕ್ ನೀಡ್ಸ್ ಆದಂಥ ಫುಡ್ಗೆಲ್ಲ ನಾವು ಜಾಸ್ತಿ Tax ಕಟ್ಟಲೇಬೇಕು 18% ಅಂತ. ಬಟ್ ಲಕ್ಸುರಿ ಗೂಡ್ಸ್ಗಳಿಗೆ 3 to 4% tax ಕಟ್ಟಿದ್ರೆ ಸಾಕು, ಲೈಕ್ ಡೈಮಂಡ್ಸ್ ಆ್ಯಂಡ್ ಗೋಲ್ಡ್. ಇನ್ನೇನಾದ್ರು ಕಾರ್ ತಗೋಬೇಕು ಅಂದರೆ 28% GST, 15% road tax, 3% toll tax, 22% luxury tax, 15% entry tax. ಇದೆಲ್ಲಾನು ಕಟ್ಟಿ ಕಾರ್ ತಗೊಂಡ್ಮೇಲೆ ಮಾರಬೇಕು ಅಂದರೆ ಡಿಪ್ರಿಸಿಯೇಷನ್ ಮೇಲೆ 18% GST. ಇನ್ನು ಇದೆಲ್ಲಾನು ಬಿಟ್ಟು salary tax 30%, GST 28%, petrol tax 50%, health tax 18%, education tax 18% ಕಟ್ಟಬೇಕು. Tax ಕಟ್ಟಬೇಕು, ಯಾಕೆ ನಮಗೆ ಒಳ್ಳೆ ರೋಡ್ಸ್ ಬೇಕು, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕು, ಮಲ್ಟಿ ಕ್ಲಾಸ್ ಸ್ಕೂಲ್ಸ್ ಬೇಕು, ಮಲ್ಟಿ ಕ್ಲಾಸ್ ಇನ್ಫ್ರಾಸ್ಟ್ರಕ್ಚರ್ ಬೇಕು. ಇನ್ನು ಇದಿಷ್ಟು ಮಧ್ಯದಲ್ಲಿ ಇಂಡಿಯಾಲಿ ಒಂದು ಸ್ಟೇಟ್ ಇದೆ, ಅಲ್ಲಿ ಇಲ್ಲಿವರೆಗೂ ಟ್ಯಾಕ್ಸೇ ಹಾಕಲ್ಲ. Yes, according to Article 371, State Merger Act 1975 ಪ್ರಕಾರ ಇವತ್ತವರೆಗೂ ಆ ಸ್ಟೇಟಲ್ಲಿ ಟ್ಯಾಕ್ಸೇ ಹಾಕೋದಿಲ್ಲ. ಎಸ್, ಸಿಕ್ಕಿಂ. ಸಿಕ್ಕಿಮಲ್ಲಿ ಇವತ್ತವರೆಗೂ ಟ್ಯಾಕ್ಸೇ ಹಾಕೋದಿಲ್ಲ. ಅವರು ಇಂಡಿಯಾ ಜೊತೆ ಮರ್ಜ್ ಆಗೋ ಟೈಮಲ್ಲಿ ಒಂದಷ್ಟು ಟರ್ಮ್ಸ್ ಹಾಕಿರ್ತಾರೆ, ಅದರಲ್ಲಿ ನಾನ್ ಟ್ಯಾಕ್ಸೇಷನ್ ಕೂಡ ಒಂದಾಗಿರುತ್ತೆ. ಸೊ ಇವತ್ತವರೆಗೂ ಸಿಕ್ಕಿಮಲ್ಲಿ ಯಾವುದೇ ರೀತಿಯ ಟ್ಯಾಕ್ಸ್ನ ಹಾಕೋದು. ಈವನ್ ಸಿಕ್ಕಿಮು ಇಂಡಿಯಾದ ಫಸ್ಟ್ ಆರ್ಗ್ಯಾನಿಕ್ ಸ್ಟೇಟ್. ಇನ್ನು ಗೌರ್ಮೆಂಟ್ ಹಾಕಿದ ಇದೆಲ್ಲ Tax ಮುಗೀತು ಅಂದರೆ ಇನ್ನೂ ಒಂದು Tax ಇದೆ. ಎಸ್, ಈ ಒಂದು ವಿಷಯದಲ್ಲಿ ಮಾತ್ರ ಮೆನ್ಗಿಂತ ವುಮೆನು ಎಕ್ಸ್ಟ್ರಾ Tax pay ಮಾಡ್ತಾರೆ ಅಂತ ನಂಬಕ್ಕಾಗತ್ತಾ? ಎಸ್, ನಮಗೆ ಕಾರ್ಪೊರೇಟ್ Tax ಬಗ್ಗೆ ಗೊತ್ತು, ಇನ್ಕಮ್ Tax ಬಗ್ಗೆ ಗೊತ್ತು, GST ಬಗ್ಗೆ ಗೊತ್ತು. ಆದರೆ ಪಿಂಕ್ Tax ಬಗ್ಗೆ ಗೊತ್ತಾ? ಎಕ್ಸಾಂಪಲ್, ಈ ರೇಸರ್ಗೆ 5 ಪೀಸಸ್ಗೆ they are charging ₹100, but ಅದೇ ಈ ರೇಸರ್ಗೆ for single piece they are charging ₹89. Even ಅದು ಸೇಮ್ ಕಂಪ್ನಿದಾಗಿದ್ರು, ಸೇಮ್ ಮಾಡಲ್ ಆಗಿದ್ರು ಕೂಡ ಈ ರೇಸರ್ಗಿಂತ ಈ ರೇಸರ್ ಜಾಸ್ತಿ. ಇದಕ್ಕೆ ಮೇನ್ ರೀಸನ್ ಬಂದು pink tax. Yes, there are some gender discrimination. ಇದನ್ನ ಕರೆಕ್ಟಾಗಿ ತಿಳ್ಕೊಂಡಿರೋಂಥ ಕೆಲವು ಕಂಪ್ನಿಗಳು ಅವ್ರು ನಾರ್ಮಲ್ ಆಗಿ ಲಾಂಚ್ ಮಾಡೋಂಥ ಪ್ರಾಡಕ್ಟ್ಗೆ ಪಿಂಕ್ ಆರ್ ರಿಲೇಟೆಡ್ ಕಲರ್ಸ್ನ ಯೂಸ್ ಮಾಡಿ ಹೈ ಪ್ರೈಸ್ಗೆ ಸೆಲ್ ಮಾಡ್ತಿದ್ದಾರೆ. ಆ್ಯಂಡ್ ಇದು ಬರೀ ರೇಸರ್ಗೆ ಮಾತ್ರ ಅಲ್ಲ, ಈ ಶೂಗಿಂತ ಈ ಶೂ ಜಾಸ್ತಿ, ಈ ಕ್ಯಾಲ್ಸಿಗಿಂತ ಈ ಕ್ಯಾಲ್ಸಿ ಜಾಸ್ತಿ, ಈ ಟಾಯ್ಗಿಂತ ಈ ಟಾಯ್ ಜಾಸ್ತಿ. ಸೊ ನೀವು ನೆಕ್ಸ್ಟ್ ಟೈಮ್ ಶಾಪಿಂಗ್ ಹೋದಾಗ ಕೇರ್ಫುಲ್ ಆಗಿರಿ.